ವೀಕ್ಷಕರೇ ನಮಸ್ಕಾರ, Naanugauri ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನೀವಿನ್ನು Naanugauri ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ದಿದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನು ಒತ್ತುವ ಮೂಲಕ ಸ್ವತಂತ್ರ ಜನಪರ ಮಾಧ್ಯಮವನ್ನು ಬೆಂಬಲಿಸಿ. ಈಗ ವಿಷಯಕ್ಕೆ ಬರೋಣ. K I D B Karnataka ಕೈಗಾರಿಕಾ ಪ್ರದೇಶಾಭಿವೃದ್ಧಿ ಮಂಡಳಿ ನೀವೆಲ್ಲರೂ ಕೂಡ ಕೇಳಿರ್ತೀರ. ಈ ಮಂಡಳಿಯು ಕರ್ನಾಟಕದಲ್ಲಿ ಕೈಗಾರಿಕೆಗಳ ಸಂಖ್ಯೆಯನ್ನ ಹೆಚ್ಚಿಸುವುದಕ್ಕೆ, ಆ ಮೂಲಕ ಕನ್ನಡಿಗರಿಗೆ ಉದ್ಯೋಗಗಳನ್ನ ಒದಗಿಸುವುದು, ರಾಜ್ಯದ ಅಭಿವೃದ್ಧಿಗೆ ನೆರವಾಗಲೆಂದು ಅಂದಿನ ಮುಖ್ಯಮಂತ್ರಿ ಕಾಂಗ್ರೆಸ್ನ ಎಸ್ ನಿಜಲಿಂಗಪ್ಪ ನೇತೃತ್ವದ ಸರ್ಕಾರ ಈ ಸಂಸ್ಥೆಯನ್ನ ಸ್ಥಾಪನೆ ಮಾಡಿತು. ಕರ್ನಾಟಕ ಕೈಗಾರಿಕಾ ಪ್ರದೇಶಗಳ ಅಭಿವೃದ್ಧಿ ಕಾಯ್ದೆ ಸಾವಿರದ ಒಂಬೈನೂರ ಅರವತ್ತಾರನ್ನು ಕರ್ನಾಟಕ ರಾಜ್ಯ ಸರ್ಕಾರವು ರಾಜ್ಯದಲ್ಲಿ ಕೈಗಾರಿಕಾ ಪ್ರದೇಶಗಳ ಸ್ಥಾಪನೆ ಮತ್ತು ಅಭಿವೃದ್ಧಿಗೆ ಅನುಕೂಲವಾಗುವಂತೆ ಜಾರಿಗೆ ತಂದಿತ್ತು. ಈ ಕಾಯ್ದೆಯು ಕರ್ನಾಟಕ ಕೈಗಾರಿಕಾ ಪ್ರದೇಶಾಭಿವೃದ್ಧಿ ಮಂಡಳಿ ಕೆಐಡಿಬಿ ರಚನೆಗೆ ಕಾರಣ ಆಯಿತು. ಇದು ಕಾಯ್ದೆಯ ನಿಬಂಧನೆಗಳನ್ನು ಅನುಷ್ಠಾನಗೊಳಿಸುವ ಜವಾಬ್ದಾರಿಯುತ ಶಾಸನಬದ್ಧ ಸಂಸ್ಥೆಯಾಗಿದೆ. ಕೈಗಾರಿಕಾ ಪ್ರದೇಶಗಳ ಸ್ಥಾಪನೆ, ಆ ಪ್ರದೇಶಗಳಲ್ಲಿ ಮೂಲ ಸೌಕರ್ಯಗಳ ಅಭಿವೃದ್ಧಿಗಾಗಿ ಈ ಕಾಯ್ದೆಯು ನೆರವಾಗ್ತದೆ. ಈ ಕಾಯ್ದೆಯ ಉದ್ದೇಶಗಳನ್ನ ಕಾರ್ಯಗತಗೊಳಿಸೋದಕ್ಕೆ ಕೆಐಎಡಿಬಿಯನ್ನು ಅನುಷ್ಠಾನಗೊಳಿಸುವ ಪ್ರಾಧಿಕಾರ ಇಂಪ್ಲಿಮೆಂಟಿಂಗ್ ಏಜೆನ್ಸಿಯನ್ನಾಗಿ ಸ್ಥಾಪಿಸಲಾಗ್ತದೆ. ಭೂಮಿಯನ್ನ ಸ್ವಾಧೀನಪಡಿಸಿಕೊಳ್ಳುವುದು, ಮೂಲ ಸೌಕರ್ಯಗಳನ್ನ ಅಭಿವೃದ್ಧಿಪಡಿಸುವುದು ಮತ್ತು ಈಗಾಗಲೇ ಸ್ಥಾಪನೆಯಾಗಿರ್ತಕ್ಕಂಥ ಕೈಗಾರಿಕಾ ಪ್ರದೇಶಗಳಲ್ಲಿ ಕೈಗಾರಿಕೆಗಳಿಗೆ ಬೆಂಬಲ ನೀಡುವ ಜವಾಬ್ದಾರಿಯನ್ನು ಮಂಡಳಿ ಹೊಂದಿದೆ. ಈ ಕೆಐಎಡಿಬಿ ಸಂಸ್ಥೆಯು ಸಂಪೂರ್ಣವಾಗಿ ಸರ್ಕಾರಿ ಸ್ವಾಮ್ಯದ ಸಂಸ್ಥೆಯಾಗಿದೆ. ಕಾಯ್ದೆಯ ಉದ್ದೇಶಗಳನ್ನು ಪೂರೈಸೋದಕ್ಕೆ ಮಂಡಳಿಗೆ ನಿರ್ದೇಶನಗಳನ್ನು ನೀಡಲು ರಾಜ್ಯ ಸರ್ಕಾರಕ್ಕೆ ಸಂಪೂರ್ಣ ಅಧಿಕಾರ ನೀಡುತ್ತದೆ. ಇದೇ ಉದ್ದೇಶಕ್ಕೋಸ್ಕರ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೇವನಹಳ್ಳಿ ತಾಲೂಕಿನ ಚನ್ನರಾಯಪಟ್ಟಣ ಹೋಬಳಿಯಲ್ಲಿ high tech defence aerospace park ಅನ್ನು ಅಭಿವೃದ್ಧಿಪಡಿಸಲಾಗಿದೆ. ಹೌದಲ್ಲ, ಕೆಐಡಿಬಿ ಇಷ್ಟೆಲ್ಲ ಅಭಿವೃದ್ಧಿ ಕೆಲಸಗಳನ್ನ ಮಾಡ್ತಿದೆ ಅಂತ ನಿಮಗೆ ಅನಿಸಬಹುದು. ಅಸಲಿಗೆ ಕೆಐಡಿಬಿಯ ಅಸಲಿ ಕತೆ ಇರೋದು ಈ ವಿಡಿಯೋದ ಮುಂದಿನ ಭಾಗದಲ್ಲಿ, ಸ್ಕಿಪ್ ಮಾಡದೆ ನೋಡಿ. ವೀಕ್ಷಕರೇ, ಈ ಮಹತ್ವಾಕಾಂಕ್ಷೆಯೊಂದಿಗೆ ಸ್ಥಾಪನೆಯಾದಂತಹ ಕೆಐಎಡಿಬಿಯು ಅಕ್ರಮಗಳ ಕೂಟ ಆಗಿದೆ. ರಿಯಲ್ ಎಸ್ಟೇಟ್ ಏಜೆಂಟ್ಗಳ ಸಂಸ್ಥೆಯಾಗಿ ಬದಲಾಗಿದೆ. ಏಕೆ ಈ ರೀತಿ ಹೇಳ್ತಿದೀವಿ ಅನ್ನೋದಕ್ಕೂ ಕಾರಣ ಇದೆ. ರೈತರ ಫಲವತ್ತಾದ ಭೂಮಿಯನ್ನ ಅತ್ಯಂತ ಕಡಿಮೆ ಬೆಲೆಗೆ ಖರೀದಿಸಿ ಅದನ್ನ ನಾಲ್ಕು ಐದು ಪಟ್ಟು ಬೆಲೆಗೆ ಖಾಸಗಿ ಕಂಪನಿಗಳಿಗೆ ಮಾರೋದು ಕೆಐಡಿಬಿಯ ಮತ್ತೊಂದು ಕುಖ್ಯಾತಿ. ಯಾವುದಾದ್ರೂ ಒಂದು ಉದ್ದೇಶಕ್ಕೋಸ್ಕರ ಸ್ಥಾಪನೆ ಮಾಡಲಾಗಿದ್ದ ಕೆಐಡಿಬಿ ಪ್ರದೇಶದಲ್ಲಿ ಸಂಬಂಧ ಇಲ್ಲದೆ ಇರತಕ್ಕಂತ ಸಂಸ್ಥೆಗಳಿಗೆ ಭೂಮಿಯನ್ನ ಉಂಬಳಿ ನೀಡುವ ಅಭಿವೃದ್ಧಿ ವಿರೋಧಿ ಕೆಲಸವನ್ನ ಕೆಐಡಿಬಿ ಮಾಡ್ತಿದೆ. ಈ ಮೂಲಕ ಕೆಐಡಿಬಿ ಬ್ರಹ್ಮಾಂಡ ಭ್ರಷ್ಟಾಚಾರದ ಕೂಪವಾಗಿ ಮಾರ್ಪಟ್ಟಿದೆ. ನಿರ್ದಿಷ್ಟವಾಗಿ ಈಗ ವಿವಾದಿತ Devanahalli high tech defence aerospace park ನ ಕತೆ ನೋಡೋಣ. ಈ high tech defence aerospace park phase one ಅನ್ನು ಕಳೆದ ಕೆಲವು ವರ್ಷಗಳ ಹಿಂದೆ ಅಭಿವೃದ್ಧಿಪಡಿಸಲಾಗಿದೆ. ಇದು ಒಂಬೈನೂರ ಐವತ್ತು ಎಕರೆ ಪ್ರದೇಶಗಳನ್ನ ಒಳಗೊಂಡಿದೆ.
ಸರ್ಕಾರ ತಾನು ಘೋಷಣೆ ಮಾಡಿಕೊಂಡಂತೆ ಹೈಟೆಕ್ ಡಿಫೆನ್ಸ್ಗೆ ಸಂಬಂಧಪಟ್ಟಂತೆ ಸ್ಥಾಪನೆಯಾದ ಕೈಗಾರಿಕೆಗಳನ್ನ ಹುಡುಕಿ ಹೊರಟಿದೆ. ಸರ್ಕಾರ ತಾನು ಘೋಷಣೆ ಮಾಡಿಕೊಂಡಂತೆ ಹೈಟೆಕ್ ಡಿಫೆನ್ಸ್ಗೆ ಸಂಬಂಧಪಟ್ಟಂತೆ ಸ್ಥಾಪನೆಯಾದ ಕೈಗಾರಿಕೆಗಳೇನಾದ್ರೂ ಇದವಾ ಅಂತೇಳಿ ಹುಡುಕೊಂಡು ಹೊರಟ್ವಿ. ಅಲ್ಲಿ ಸ್ಥಾಪನೆಯಾಗಿರೋದು ಜನವಸತಿ ಅಪಾರ್ಟ್ಮೆಂಟ್ಗಳನ್ನ ನಿರ್ಮಿಸುವ ಸಂಸ್ಥೆಗೆ.
ಬ್ರಿಗೇಡ್ ಬ್ರಿಗೇಡ್
ಆನಂದ್ ಹೆಸರಿನಲ್ಲಿ ಅಪಾರ್ಟ್ಮೆಂಟ್ ನಿರ್ಮಿಸೋದಕ್ಕೆ ಎಪ್ಪತ್ತ ಮೂರು ಎಕರೆ ಭೂಮಿಯನ್ನ ನೀಡಿದೆ. ಇನ್ನು ಐಫೋನ್ಗಳನ್ನ ಭಾರತದಲ್ಲಿ ಅಸೆಂಬಲ್ ಮಾಡ್ತಿರ್ತಕ್ಕಂಥ ವಿಸ್ಟ್ರಾನ್ ಸಂಸ್ಥೆಗೆ ಲ್ಯಾಪ್ಟಾಪ್ ಅಸೆಂಬಲ್ ಮಾಡಿ ರಫ್ತು ಮಾಡೋ ಉದ್ದೇಶಕ್ಕೋಸ್ಕರ ಈ ಸಂಸ್ಥೆಗೆ ನಲವತ್ತ ಆರು ಎಕರೆ ಭೂಮಿಯನ್ನ ಕಡಿಮೆ ಬೆಲೆಯಲ್ಲಿ ಕೊಡುತ್ತೆ. ರಸಗೊಬ್ಬರಗಳನ್ನ ಉತ್ಪಾದನೆ ಮಾಡುವಂತಹ ಸಂಸ್ಥೆಯಾದ ಇಫ್ಕೋ ಸಂಸ್ಥೆಗೆ ಇದೇ high tech defence aerospace park ನಲ್ಲಿ ಹನ್ನೆರಡು ಎಕರೆ ಭೂಮಿಯನ್ನ ಕೊಡಲಾಗಿದೆ. ಬ್ಯಾಟರಿಗಳನ್ನ ಉತ್ಪಾದನೆ ಮಾಡುವ ಕೋಲ್ಕತ್ತಾ ಮೂಲದ ಸಂಸ್ಥೆಯಾದ ಎಕ್ಸೈಡ್ ಬ್ಯಾಟರೀಸ್ ಸಂಸ್ಥೆಗೆ ಎಂಬತ್ತೆರಡು ಎಕರೆ ಬೃಹತ್ ಜಾಗವನ್ನ ನೀಡಿದೆ. ಮತ್ತೊಂದು ಬೃಹತ್ ಅಕ್ರಮ, ಕೆಐಡಿಬಿ ಉದ್ದೇಶಿತ ಬೆಲೆಯಲ್ಲಿ ಸುಮಾರು ನಾನೂರು ಕೋಟಿಗೂ ಅಧಿಕ ಬೆಲೆ ಬಾಳುವ ನೂರ ಹದಿನಾರು ಎಕರೆ ಭೂಮಿಯನ್ನ ಕೇವಲ ಐವತ್ತು ಕೋಟಿ ರೂಪಾಯಿಗೆ ಆರ್ ಎಸ್ ಎಸ್ ಜೊತೆಗೆ ನಿಕಟ ಸಂಪರ್ಕ ಹೊಂದಿರುವಂತಹ ಮತ್ತು ಆರ್ ಎಸ್ ಎಸ್ ಸಿದ್ಧಾಂತವನ್ನ ಪ್ರಮೋಟ್ ಮಾಡುವ ಉದ್ದೇಶದಿಂದ ಚಾಣಕ್ಯ ಯೂನಿವರ್ಸಿಟಿಗೆ ಇದೇ ಹೈಟೆಕ್ ಡಿಫೆನ್ಸ್ ಏರೋಸ್ಪೇಸ್ ಜಾಗದಲ್ಲಿ ನೀಡಿದೆ. ರೈತರಿಂದ ನೂರ ಹದಿನಾರು ಎಕರೆ ಭೂಮಿಯನ್ನ ಖರೀದಿಸೋದಿಕ್ಕೆ ನೂರ ಎಪ್ಪತ್ತೈದು ಕೋಟಿ ರೂಪಾಯಿಗಳನ್ನ ಕೊಟ್ಟ ಇದೇ ಕೆಐಡಿಬಿ ಈ ಚಾಣಕ್ಯ ಯೂನಿವರ್ಸಿಟಿಗೆ ಕೇವಲ ಐವತ್ತು ಕೋಟಿ ರೂಗಳಿಗೆ ಬಳುವಳಿಯಾಗಿ ಕೊಟ್ಟಿದೆ. ಇದರ ಕುರಿತು ಅಂದು ವಿರೋಧ ಪಕ್ಷದ ನಾಯಕರಾಗಿದ್ದ ಇದೇ ಸಿದ್ದರಾಮಯ್ಯನವರು ಬಿಜೆಪಿ ಸರ್ಕಾರ ಕೆಐಡಿ ಸಂಸ್ಥೆಯಲ್ಲಿ ಭಾರಿ ಭ್ರಷ್ಟಾಚಾರ ಮಾಡಿದೆ ಎಂದು ಬಯಲಿಗೆಳೆದಿದ್ರು. ಇಂದು ಅದೇ ಯೂನಿವರ್ಸಿಟಿಯ ಕಾರ್ಯಕ್ರಮಗಳಿಗೆ ಅವರದೇ ಪಕ್ಷದ ದೇವನಹಳ್ಳಿಯ ಶಾಸಕ ಕೆ ಎಚ್ ಮುನಿಯಪ್ಪ ಮುಖ್ಯ ಅತಿಥಿಗಳಾಗಿ ಪಾಲ್ಗೊಳ್ತಿದ್ದಾರೆ. ಒಟ್ಟಾರೆ ಸರ್ಕಾರ ರೈತರಿಂದ ಫಲವತ್ತಾದ ಯಶಸ್ವಿ ಕೃಷಿ ಮಾಡುವ ಭೂಮಿಯನ್ನು ರೈತರಿಂದ ಕಸಿದುಕೊಂಡು ಬಂಡವಾಳಶಾಹಿಗಳಿಗೆ, ಕಾರ್ಪೊರೇಟ್ ಸಂಸ್ಥೆಗಳಿಗೆ ಬಳುವಳಿಯಾಗಿ ನೀಡುತ್ತಿದೆ. ರೈತರಿಂದ ಫಲವತ್ತಾದ ಕೃಷಿ ಭೂಮಿಯನ್ನ ವಶಪಡಿಸಿಕೊಂಡು ಕೈಗಾರಿಕಾ ಉದ್ದೇಶಕ್ಕೋಸ್ಕರ ಅಭಿವೃದ್ಧಿಪಡಿಸಿದ್ದು ಹೈಟೆಕ್ ಏರೋಸ್ಪೇಸ್ ಎಂದು. ಅಲ್ಲಿ ಸ್ಥಾಪನೆಯಾಗಬೇಕಿದ್ದಿದ್ದು ರಕ್ಷಣಾ ಕ್ಷೇತ್ರಗಳಿಗೆ ಸಂಬಂಧಿಸಿದಂತಹ ಉತ್ಪಾದನಾ ಘಟಕಗಳು. ಆದರೆ ಸ್ಥಾಪನೆಯಾದದ್ದು ಅಪಾರ್ಟ್ಮೆಂಟ್ಗಳು, ಖಾಸಗಿ ಯೂನಿವರ್ಸಿಟಿಗಳು, ರಕ್ಷಣಾ ಕ್ಷೇತ್ರಕ್ಕೆ ಸಂಬಂಧವೇ ಇಲ್ಲದಂತ ಸಂಸ್ಥೆಗಳು. ಮತ್ತೊಂದು ವಿಷಯ ಏನೆಂದ್ರೆ, ಕೆಐಡಿಬಿ ಅಭಿವೃದ್ಧಿಪಡಿಸಿದಂತಹ ದೊಡ್ಡ ಪ್ರಮಾಣದ ಜಾಗಗಳು ಕನ್ನಡಿಗ ಉದ್ಯಮಿಗಳಿಗೆ ನೀಡ್ತಲೇ ಇಲ್ಲ. ಕೊಡುತ್ತಿರುವುದೆಲ್ಲವೂ ಗುಜರಾತ್, ಕೋಲ್ಕತ್ತಾ, ದೆಹಲಿ ಮುಂತಾದ ಉತ್ತರ ಭಾರತದ ಉದ್ಯಮಿಗಳಿಗೆ. ಅದು ಸರ್ಕಾರ ತಾನು ನಷ್ಟ ಅನುಭವಿಸಿಕೊಂಡು. ಇನ್ನು ಬೇರೆ ರಾಜ್ಯಗಳಿಂದ ಬಂದು ಉದ್ಯಮ ಮಾಡುವಂತವರು ತಮ್ಮ ರಾಜ್ಯಗಳ ಜನರಿಗೆ ಉದ್ಯೋಗ ನೀಡ್ತವೆಯೇ ಹೊರತು ಸ್ಥಳೀಯರಿಗೆ, ಕನ್ನಡಿಗರಿಗೆ ಸೆಕ್ಯೂರಿಟಿ, ಕ್ಲೀನಿಂಗ್ ಈ ತರದ ಕೆಲಸಗಳನ್ನ ಕೊಡುತ್ತೆ.
ಇದೆಲ್ಲ ಇರುವಾಗ ಸರ್ಕಾರ ಮತ್ತು KIADB high tech defence aerospace ಎರಡು ಎಂದು ಅಭಿವೃದ್ಧಿಪಡಿಸಲು ಇದೇ ಚನ್ನರಾಯಪಟ್ಟಣ ಹೋಬಳಿಯ ಸಾವಿರದ ಏಳ್ನೂರ ಎಪ್ಪತ್ತ ಏಳು ಎಕರೆ ಫಲವತ್ತಾದ ಕೃಷಿ ಭೂಮಿಯನ್ನ ರೈತರಿಂದ ಕಸಿದುಕೊಳ್ಳೋದಕ್ಕೆ ಮುಂದಾಗಿದೆ. ಇದು ಕೇವಲ ದೇವನಹಳ್ಳಿ ಹೈಟೆಕ್ ಡಿಫೆನ್ಸ್ ಪಾರ್ಕ್ ಒಂದರ ಕರ್ಮಕಾಂಡ. ಇನ್ನು ಇಡೀ ರಾಜ್ಯದಲ್ಲಿ ಕೆಐಎಡಿಬಿ ಮಾಡ್ತಿರ್ತಕ್ಕಂಥ ಹಗಲು ದರೋಡೆಗಳನ್ನ, ಕನ್ನಡಿಗರಿಗಾಗ್ತಿರ್ತಕ್ಕಂಥ ಅನ್ಯಾಯವನ್ನ ಎಳೆ ಎಳೆಯಾಗಿ ನಿಮ್ಮ ಮುಂದಿಡುವ ಪ್ರಯತ್ನವನ್ನ ಮಾಡ್ತೇವೆ. ನಮಸ್ಕಾರ.